ವೃಶ್ಚಿಕ ರಾಶಿಗೆ ಸಂಬಂಧಪಡುವಂಥದ್ದು. ವೃಶ್ಚಿಕ ರಾಶಿಗೆ ಇವತ್ತನ್ನು ವಿಶೇಷವಾಗಿ ಹಣಕಾಸಿನಲ್ಲಿ ಸ್ವಲ್ಪ ವ್ಯಯ ಅಂತ ಬರ್ತಾ ಐತೆ. ಅಂದರೆ ದುಂದು ವೆಚ್ಚ. ನೀವು 100 ರೂಪಾಯಿ ಸಂಪಾದನೆ ಮಾಡಿದ್ರೆ 150 ರೂಪಾಯಿ ಖರ್ಚಾಗುವಂತಹ ದಿನ ಇವತ್ತು. ಆದ ಕಾರಣದಿಂದ ಸ್ವಲ್ಪ ಹಣಕಾಸಿನಲ್ಲಿ ಸ್ವಲ್ಪ ಜಾಗೃತತೆ ಆಗಿರಿ. ಯಾರಿಗೂ ಸಾಲ ಕೊಡಬೇಡಿ ಮತ್ತು ಸಾಲ ತಗೊಳ್ಬೇಡಿ. ಈ ರೀತಿಯಾಗಿ ಇರ್ತೈತೆ. ಮತ್ತು ಹಿತೈಷಿಗಳು ಏನು ಅಂತ ಅಂತಾರೆ, ಹೊಸ ಪರಿಚಯ ಅನ್ನುವಂಥದ್ದು ಆಗುವಂಥದ್ದು ಇರ್ತೈತೆ. ಹೊಸ ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂಥವರನ್ನು ಮಾತ್ರನೇ ಪರಿಚಯ ಮಾಡ್ಕೊಳ್ಳಿ. ಯಾಕಂತಂದರೆ ಹಣಕಾಸಿನಲ್ಲಿ ಸ್ವಲ್ಪ ವ್ಯಯ ಅಂತ ಬರ್ತಾ ಇದೆ, ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಿ. ಧನುಸು ರಾಶಿಗೆ ಸಂಬಂಧಪಡುವಂತಹ ಧನುಸು ರಾಶಿಗೆ ಹಣಕಾಸು, ವ್ಯವಹಾರ ಮತ್ತು ಆರೋಗ್ಯ ಮತ್ತು ಕುಟುಂಬದಲ್ಲಿ ಒಂದು ಉನ್ನತವಾದ ಸ್ಥಾನ. ಎಲ್ಲ ವಿಷಯದಲ್ಲೂ ಕೂಡ ಧನುಸು ರಾಶಿಗೆ ಸಂಬಂಧಪಡುವಂಥದ್ದೇ. ಆಲ್ಮೋಸ್ಟ್ ಈ ವರ್ಷ ಪೂರ್ತಿನೇ ಧನುಸು ರಾಶಿಗೆ ಚೆನ್ನಾಗಿದೆ, ಇವತ್ತು ಕೂಡ ಚೆನ್ನಾಗಿದೆ, ತುಂಬ ವಿಶೇಷವಾಗಿದೆ. ಯಾವುದಾದ್ರೂ ಒಂದು ಉನ್ನತವಾದ ಸ್ಥಾನಕ್ಕೆ ಕೈ ಹಾಕಿ. ಯಾಕಂತಂದರೆ ಒಂದು ಕುಟುಂಬದ ಏಳಿಗೆಗಾಗಿ, ಅಂದರೆ ಸಮಾಜ ಕಲ್ಯಾಣಕ್ಕಾಗಿ, ಏಳಿಗೆಗಾಗಿ ಒಂದು ಒಂದು ಒಳ್ಳೆ ನಿರ್ಧಾರ ತಗೊಳ್ಳಿ. ಭಗವಂತನ ಸಂಕಲ್ಪ ಮಾಡಿಕೊಂಡು ಯಾವುದಕ್ಕೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗುತ್ತದೆ. ಮತ್ತು ವಿಶೇಷವಾಗಿ ಯಾವುದಾದ್ರೂ ಕೂಡ ದನ ಕರುಗಳನ್ನ ಮನೆಗೆ ತಂದುಕೊಳ್ಳುವಂಥದ್ದು, ಸಾಕೋದಕ್ಕೆ ಪ್ರಯತ್ನ ಪಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಅನ್ನುವಂಥದ್ದು ಕೂಡ ಇರುತ್ತೆ. ವರ್ಷ ಪೂರ್ತಿಯಾಗಿ ಬಲ ಅನ್ನುವಂಥದ್ದು ಈ ದಿನ ವಿಶೇಷವಾಗಿದೆ. ಮಕರ ರಾಶಿಗೆ ಸಂಬಂಧಿಸಿದ್ದು. ಮಕರ ರಾಶಿಗೆ ಸಂಬಂಧಿಸಿದ್ದು ವಿಶೇಷವಾಗಿ ವ್ಯವಹಾರ ಅನ್ನುವಂಥದ್ದು ಬರ್ತೈತೆ. ಹಣಕಾಸು, ವ್ಯವಹಾರ ಮತ್ತು ಅಗ್ರಿಕಲ್ಚರ್, ಏನು ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಧಾನ್ಯಗಳನ್ನ ಪರ್ಚೇಸ್ ಮಾಡುವಂಥದ್ದು ಮತ್ತು ವಾಣಿಜ್ಯಕ್ಕೆ ಸಂಬಂಧಪಟ್ಟಂತಹ ವ್ಯವಹಾರ ಅನ್ನುವಂಥದ್ದು ಮಾಡುವಂಥದ್ದು. ಮತ್ತು ಹಣಕಾಸಿನಲ್ಲಿ ವಿಶೇಷವಾಗಿ ಹಣಕಾಸಿನಲ್ಲಿ ಸಾಲ ಕೊಡಬಾರ್ದು, ಸಾಲ ತಗೋಬಾರ್ದು ನಿಜಾನೇ. ಬಟ್ ಈ ದಿನ ಮಕರ ರಾಶಿಗೆ ಸಂಬಂಧಪಡುವಂಥದ್ದು ಹಣಕಾಸಿನಲ್ಲಿ ಸ್ವಲ್ಪ ಸಾಲ ಆದರೂ ಪರವಾಗಿಲ್ಲ, ಒಂದು ಉನ್ನತವಾದ ಆಲೋಚನೆ ತಗೊಂಡು ಒಂದು ಒಳ್ಳೆ ನಿರ್ಧಾರಕ್ಕೆ ಕೈ ಹಾಕಿ ಒಂದು ಬಿಸ್ನೆಸ್ಸಿಗೆ ಅನ್ನುವಂಥದ್ದು ಮಾಡಿ ಖಂಡಿತವಾಗ್ಲೂ ಕೂಡ ನಿಮಗೆ ಮಕರ ರಾಶಿಯವರಿಗೆ ಒಂದು ಹಣಕಾಸಿನಲ್ಲಿ ಉದ್ಯೋಗಕ್ಕೆ ಮತ್ತು ಬಿಸ್ನೆಸ್ಸಿಗೆ ಒಂದು ಒಂದು ಸುವರ್ಣ ಅವಕಾಶ. ಕುಂಭರಾಶಿಯವರಿಗೆ, ಕುಂಭರಾಶಿಗೆ ಸಂಬಂಧಿಸಿದ್ದು ಇವಾಗ ಏನಪ್ಪ ಅಂತಂದರೆ ಮನಸ್ಸಿನಲ್ಲಿ ಎಷ್ಟೋ ವರ್ಷಗಳಿಂದ, ದಿನಗಳಿಂದ, ತಿಂಗಳುಗಳಿಂದ ಇಷ್ಟ ಸಿದ್ಧಿ ಕಾರ್ಯ ಮಾಡ್ಕೊಳ್ಳುವಂಥದ್ದು ಪೆಂಡಿಂಗ್ ಇರ್ತಾಯಿತ್ತು. ಅಂತಂದರೆ ಯಾವುದನ್ನು ಕೂಡ ಸಕ್ಸಸ್ ಆಗ್ತಾ ಇರಲಿಲ್ಲ. ಮತ್ತು ಪ್ರೀತಿ ಪಾತ್ರರು ವಿಶೇಷವಾಗಿ ತನ್ನ ಮಾತು ಕೇಳೋದಿಲ್ಲ. ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರಲ್ಲೂ ಕೂಡ ಸ್ವಲ್ಪ ಇರುಸು ಮನಸ್ಸು ಅನ್ನುವಂಥದ್ದು ಏನು ಇರ್ತಾಯಿತ್ತು. ಮತ್ತು ಎಷ್ಟೋ ದಿನಗಳಿಂದ ಸಂಬಂಧಗಳು, ಕೆಲವು ಸಂಬಂಧಗಳು ಪೆಂಡಿಂಗ್ ಇದ್ಬಿಡ್ತಾಯಿತ್ತು. ಮಾತಾಡಿಸ್ಬೇಕು ಅನ್ನಿಸ್ತಾ ಇರ್ತೈತೆ, ಮಾತಾಡ್ಸೋಕ್ಕಾಗೋದಿಲ್ಲ. ಅಂದರೆ ಅವ್ರಾಗ ಅವ್ರಲ್ಲಿ ಬರಬೇಕು ಅಂತ ಅನ್ಕೋತಾ ಇರ್ತೀವಿ. ಅದನ್ನು ಕೂಡ ಬದಿಗಿಟ್ಟು ತನ್ನ ಹೀಗೋ ಅನ್ನುವಂಥದ್ದನ್ನು ಕೂಡ ಸಂಪೂರ್ಣವಾಗಿ ಬದಿಗಿಟ್ಟು ಭಗವಂತನ ಸಂಕಲ್ಪ ಮಾಡಿಕೊಂಡು ನೀವು ಯಾರಿಗೆ ಸಂಬಂಧಗಳ ವಿಷಯಗಳಲ್ಲಿ ಮತ್ತು ಪ್ರೀತಿ ವಿಶ್ವಾಸದಲ್ಲಿ ಸ್ವಲ್ಪ ಕೊರತೆ ಅನ್ನುವಂಥದ್ದು ಯಾರ್ದಿರುತ್ತೋ ಅವ್ರನ್ನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಇಷ್ಟ ದೇವರಿಗೆ ಮತ್ತು ಕುಲದೇವರಿಗೆ ಸ್ವಲ್ಪ ಅರ್ಪಿಸಿ ಇವತ್ತು ಮಾತನಾಡಿ ಸಂಪೂರ್ಣವಾಗಿ ನಿಮ್ಮಲ್ಲಿ ಏನು ಕೋಪತಾಪಗಳಿತ್ತು, ವಿರಸ ಅನ್ನುವಂಥದ್ದು ಏನಿತ್ತು, ಮನಸ್ತಾಪಗಳಲ್ಲೂ ಇಬ್ಬರಲ್ಲೂ ಏನಿರುತ್ತೋ ಸಂಪೂರ್ಣವಾಗಿ ಇವತ್ತು ನಶಿಸೋಗುತ್ತೆ, ಕನೆಕ್ಟ್ ಆಗುತ್ತೆ. ಒಂದು ಒಳ್ಳೆ ಸಂಬಂಧ ಅನ್ನುವಂಥದ್ದು ತಿರ್ಗಾ ಮತ್ತೆ ಕನೆಕ್ಟ್ ಆಗುತ್ತೆ, ಬೆಳೆಯುತ್ತೆ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಮತ್ತು ಮೀನರಾಶಿಗೆ ಸಂಬಂಧಪಡುವಂಥದ್ದು, ಮೀನರಾಶಿಯಲ್ಲಿ ವಿಶೇಷವಾಗಿ ಈ ದಿನ ಏನಪ್ಪ ಅಂತಂದರೆ ಇದೇನು ಸಂತಾನ ಭಾಗ್ಯದ ವಿಷಯದಲ್ಲಿ ಸ್ವಲ್ಪ ವಿಳಂಬ ಆಗ್ತಾ ಇರುವವರು ಮತ್ತು ನವ ದಂಪತಿಗಳಿಗೂ ಕೂಡ ಒಂದು ಶುಭ ಸೂಚನೆ. ವಿಶೇಷವಾಗಿ ನವಗ್ರಹವನ್ನು ಸ್ಥಾಪನೆ ಮಾಡಿ, ನವಗ್ರಹವನ್ನು ಪೂಜೆ ಮಾಡಿ, ನವಗ್ರಹ ಆರಾಧನೆ ಮಾಡಿ ಮತ್ತು ನವಗ್ರಹಗಳಿಗೆ ಸಂಬಂಧಿಸಿದಂತಹ ಶ್ಲೋಕಗಳನ್ನು, ಎಲ್ಲ 9 ಗ್ರಹಗಳ ಶ್ಲೋಕಗಳನ್ನು ಬರೀರಿ ಮತ್ತು ಪಠನೆ ಮಾಡಿ ಸ್ಮರಿಸಿದಾಗ ಮತ್ತು ಏನಾಗುತ್ತದೆ ಅಂತಂದರೆ ಹಣಕಾಸಿಗೂ ಮತ್ತು ಸಂತಾನ ಭಾಗ್ಯಕ್ಕೂ ಮತ್ತು ಹೊಸದಾಗಿ ದಂಪತಿಗಳು ಏನೇ ಇರ್ತಾರೋ ಅವರಿಗೆ ಮುಂದಿನ ಜೀವನಗಳಲ್ಲಿ ಅಡೆತಡೆಗಳಾಗುವಂತಹ ಎಲ್ಲ ವಿಷಯಗಳಲ್ಲೂ ಸ್ವಲ್ಪ ಸಕ್ಸಸ್ ಅನ್ನುವಂಥದ್ದು ಇವತ್ತಿನ ಹೊಸ ವಿಷಯದ ಬುನಾದಿ. ಇದು 12 ರಾಶಿಗಳಿಗೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳು. 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ವಿಶೇಷವಾದ ಸಮಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.